ನಮಸ್ಕಾರ ವೀಕ್ಷಕರೇ, ಈ ದಿನ ನಾನೊಂದು ಸೈಬರ್ ಕ್ರೈಮ್ ಬಗ್ಗೆ ನಿಮಗೆ ಹೇಳಲು ಹೊರಟಿದ್ದೇನೆ. ಹಾಗೆಂತ ಹೇಳಿ ಇದು ಯಾರೋ ಹಾಕಿದ ಮೆಸೇಜಲ್ಲಿ ಸೆನ್ನಿಗೆ ಕೊಡುವ ಒಂದು ಕಂಪ್ಲೇಂಟಿನ ವಿಷಯ ಅಲ್ಲ. ಹಾಗೆಂತ ಹೇಳಿ ಸೆನ್ನಿಗೆ ಕಂಪ್ಲೇಂಟ್ ಮಾಡಲೇಬೇಕಾದಂಥ ವಿಷಯ ಇದು ಆಗಿದ್ದು ಕೋಟೆಕಾರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಕೊಲ್ಯದ ಕನೀರ್ ತೋಟ ಹತ್ತಿರದ ಒಂದು ರಿಕ್ಷಾ ಪಾರ್ಕ್ನಲ್ಲಿ. ಈ ರಿಕ್ಷಾ ಪಾರ್ಕ್ನಲ್ಲಿ ದುಡಿಯುವ ಒಬ್ಬ ಬಡಪಾಯಿ ಚಾಲಕನಿಗೆ ಆದಂಥ ನೋವು ಏನು, ಏನಾಯಿತು ನಿನ್ನೆ ರಾತ್ರಿ, ಇಂತಹ ಒಂದು ಘಟನೆಗಳು ನಡೆದಾಗ ನಾವು ಏನು ಮಾಡಬೇಕು ಎನ್ನುವುದರ ಕುರಿತು ನಿಮಗೆ ಮಾಹಿತಿ ನೀಡುತ್ತೇನೆ. ಬನ್ನಿ ಹೋಗೋಣ. ನೀವು ಎಲ್ಲಿಯ ಪಾರ್ಕಲ್ಲಿರೋದು?
ಕೊಲ್ಯ ಪಾರ್ಕಲ್ಲಿ.
ಕೊಲ್ಯ ರಿಕ್ಷಾ ಪಾರ್ಕ್.
ಹೌದೌದು.
ನಿನ್ನೆ ಆದ ಘಟನೆಗಳು ಏನು, ಏನಾಯಿತು? ನೀವು ಡ್ರೈವಿಂಗಲ್ಲಿ ಇರುವಾಗ ಘಟನೆ ಆಯ್ತಾ ಹೇಗೆ?
ಇಲ್ಲ, ರಾತ್ರಿ ಒಂಬತ್ತು ಗಂಟೆಗೆ ನಾನು ಇಲ್ಲಿ ಒಂದು ಫಂಕ್ಷನ್ ಇತ್ತು ನಾರಾಯಣಗುರುವಲ್ಲಿ, ಅಲ್ಲಿಂದ ಹೋಗಿ ಮನೆಯಲ್ಲಿ ಕೂತ್ಕೊಳ್ಳುವಾಗ ಒಂದು ಕಾಲ್ ಬಂತು. ಆ ಕಾಲನ್ನು ನಾನು ಮಗ ಎತ್ತು ಕೊಟ್ಟ. ಅದು ಮಗ ಮಗ ರಿಸೀವ್ ಮಾಡಿ ಕೊಟ್ಟ.
ಅಂದರೆ ರಿಸೀವ್ ಮಾಡಿದ್ದ ಮಗನ? ಅಂದರೆ ಅವರು ಅದರಲ್ಲಿ ಸ್ಪ್ಯಾಮ್ ಕಾಲ್ ಏನಾದರೂ ಇತ್ತಾ? ಹಾಗೆ ಕೆಂಪು ಕೆಂಪು ಬಣ್ಣ ಹಾಗೆ ಏನಾದರೂ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ. ಇಲ್ಲ ಇಲ್ಲ ಇಲ್ಲ, ಆನೆ ಏನಿರಲಿಲ್ಲ.
ಅಲ್ಲ, ಅವ ಅವ ನೋಡಿರ್ಬೋದಾ? ಕೆಂಪು ಬಣ್ಣ ಇದ್ದರೆ ನಾವು ಅದನ್ನು ಸ್ಪ್ಯಾಮ್ ಕಾಲ್ ಅಂತ ಕರೀತೇವೆ.
ಅದೇ ಅದೇ ಅದು ಬರಲಿಲ್ಲ ಅಂತ ಅವನು ಹೇಳ್ತಾನೆ.
ಸ್ಪ್ಯಾಮ್ ಅಲ್ಲ ಹೇಳ್ತಾರಾ?
ಹಾಂ, ಹೇಳ್ತಾನೆ.
ಹಾಂ ಹಾಂ. ಅವರು ಏನು ವಿದ್ಯಾರ್ಥಿಯ ಹೇಗೆ?
ಹಾಗೆ ಅವನು ವಿದ್ಯಾರ್ಥಿ, ಪರಿಜ್ಞಾನ ಸ್ಕೂಲಲ್ಲಿ Second P U C.
ಹಾಂ, ಎಷ್ಟನೇ ಕ್ಲಾಸ್ ಇರ್ಬೋದು? ಓ, ಅಷ್ಟು ದೊಡ್ಡ ಹುಡುಗ.
ಹಾಂ ಹಾಗೆ ಹಾಂ, ರಿಸೀವ್ ಮಾಡಿ ಕೊಟ್ಟ.
ಹಾಂ ಹಾಂ. ರಿಸೀವ್ ಮಾಡಿ ಕೊಟ್ಟನಾ? ಹಾಂ,
ಕೊಟ್ಟ ಮೇಲೆ ಒಂದೇ ಸರಿ ಅದು ಅವರು thank you ಅಂತ ಹೇಳಿದರು.
Thank you ಹೇಳಿದರು ಅಷ್ಟೇ.
ಹಾಂ, ಹೇಳಿ ಅಷ್ಟೇ ಹೇಳಿದ್ದು ಅಷ್ಟೇ.
ಹಾಂ, ಬೇರೆ ಹಿಂದಿಯಲ್ಲಿ ಏನೋ ಬೇರೆ ಮಾತಾಡಿದಾರಂತೆ.
ಮತ್ತೆ ಹಾಂ, ಇಲ್ಲ ಇಲ್ಲ, ಏನಿಲ್ಲ, ಅದು ಸರಿ ಕೇಳುವುದಿಲ್ಲ.
ಹಾಂ,
ಹಾಂ, ಆದ ಮೇಲೆ ಒಂದೇ ಸರ್ತಿ ಮೆಸೇಜ್ ಹೋಯಿತು, ಬೇರೆ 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 ಮೆಸೇಜ್, ಹತ್ತು ಸಾವಿರ ಎಂಟು ಸಾವಿರ ಎಲ್ಲ ಹೋದದ್ದೇ. ಮತ್ತೆ ಇಲ್ಲ ಇಲ್ಲ ಇಲ್ಲ, ಸ್ಟೆಪ್ ಸ್ಟೆಪ್ಪು.
ಅಂದರೆ ಒಮ್ಮೆಲೆ ಐವತ್ತು ಸಾವಿರ ಹೋದಲ್ಲ? ಹಾಂ, ಹತ್ತು ಸಾವಿರ.
ಹಾಂ, ಅದು ನೋಡುವಾಗ ಸ್ವಿಗ್ಗಿ ಅಂತ ಬರ್ತಾ ಇತ್ತು ಮೆಸೇಜಲ್ಲಿ, ಸ್ವಿಗ್ಗಿ ಅಂತ.
ಹಾಂ ಹಾಂ ಹಾಂ. ಸುಗ್ಗಿ ಅಂದರೆ ಎಸ್ ಯು.
ಅದೇ ಈ ಇದೆಲ್ಲ ಮಾಡ್ತಾರಲ್ಲ, ಫುಡ್ಡು ಫುಡ್ಡು ಎಲ್ಲ, ಹಾಗೆ ಅಂತ ಬರ್ತಾ ಇತ್ತು.
ಹಾಂ ಹಾಂ ಹಾಂ, ಫುಡ್ ಮಾಡೋ ಸ್ವಿಗ್ಗಿಯವರು. ಹಾಂ ಹಾಂ.
ಹಾಗೆ ನಾನು ಮರು ದಿವಸ ಇಲ್ಲಿ ಬ್ಯಾಂಕಲ್ಲಿ ಕೇಳಿದೆ, ಅದೇ ಈ ಹಣ ಹೋದಕ್ಕೆ. ಅದಕ್ಕೆ ಅವರು ಹೇಳಿದ್ರು ಏನು ಮಾಡಲಿಕ್ಕೆ ಆಗುದಿಲ್ಲ ಅಂತ ಅಷ್ಟೇ.
ಹ್ಞೂ ಹ್ಞೂ. ಎಷ್ಟು ಹಣ ಇತ್ತು ನಾಗೇಶಣ್ಣ?
ಅದರಲ್ಲಿ ಒಂದು ಐವತ್ತೆಂಟು ಸಾವಿರ ಇತ್ತು.
ಏ, ಐವತ್ತೆಂಟು ಕೂಡ ಹೋಗಿದೆ.
ಹಾಂ, ಎಲ್ಲ ಹೋಗಿದೆ ಸುಕ್ಕ.
ಹಾಂ, ಏನಿಲ್ಲ, ಬ್ಯಾಲೆನ್ಸ್ ಜೀರೋ ಈಗ.
ಅದು ನಾನು ನೋಡುವಾಗ ಅರವತ್ತ ನಾಲ್ಕು ಇತ್ತು ಈಗ.
ಅರವತ್ತ ನಾಲ್ಕು ರೂಪಾಯಿ, ಅರವತ್ತ ನಾಲ್ಕು ರೂಪಾಯಿ ಮಾತ್ರ ಉಳಿಸ್ಕೊಂಡಿದ್ದಾರೆ.
ಹಾಂ, ಅಷ್ಟೇ. ಅಷ್ಟೇ ಇದ್ದದ್ದು, ಮತ್ತೆಲ್ಲ ಹೋಯಿತು.
ಹಾಂ ಹಾಂ ಹಾಂ. ಈಗ ಈ ಹಣ ಎಲ್ಲಿಂದ ಬಂದಿತ್ತು ನಿಮಗೆ?
ಅದು ನಂದು ಇದುಂಟು, ಎಂತಪ್ಪ, ಆಡಿ ಆಡಿ ಅಂತ, ಆಡಿ ಹಣ ಬಿದ್ದದ್ದು.
ಹಾಂ ಹಾಂ ಹಾಂ. ಆರ್ ಡಿ ಹಣ ಬಿದ್ದಿತ್ತು.
ಹಾಂ, ಅದೇ ಮೊದಲಷ್ಟು ಇರಲಿಲ್ಲ, ಆಡಿ ಹಣ ಬಿದ್ದದ್ದು ಅದಕ್ಕೆ.
ಹಾಂ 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 ಹಾಂ.
ಹಾಂ, ಅದ ಮೇಲೆ ಐವತ್ತು ಫುಲ್ ಅಷ್ಟಾಯಿತು ಹಣ.
ಕಂಪ್ಲೇಂಟ್ ಏನಾದರೂ ಆಗಿತ್ತಾ?
ಯಾವುದು ಕಂಪ್ಲೇಂಟ್ ಎಲ್ಲ ಉಳ್ಳಾಲದಲ್ಲಿ ಕೊಟ್ಟಿದ್ದೇವೆ.
ಕಂಪ್ಲೇಂಟ್. ಹ್ಞೂ ಹ್ಞೂ ಹ್ಞೂ.
ಅದೇ ಅವರೇ ಹೇಳ್ತೇನೆ ಅಂತ ಹೇಳಿದ್ರು ಅಷ್ಟೇ ಅಷ್ಟೇ.
ಅಷ್ಟೇ ಅಲ್ಲ, ಅವರು ಹೇಳುವ ಪ್ರಕಾರ ಇಂತಹ ಪ್ರಕರಣಗಳು ದಿನಕ್ಕೊಂದು ಆಗ್ತದೆ, ದಿನಕ್ಕೆ ಹತ್ತು ಆಗ್ತದೆ, ಏನು ಮಾಡೋದು ಆ ಥರ ಕೇಳ್ತಾರಾ?
ಹ್ಞೂ, ಅದು ಹಾಂ ಹಾಂ, ಅದೇ ಇದ್ರು ಅದು ಆಗ್ತಾ ಇರ್ತದೆ, ಏನು ಮಾಡುದಂತ ಹಾಗೆ.
ಹ್ಮ್ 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 ಇದಕ್ಕಿಂತ ಹಿಂದೆ ಈ ಸ್ವಿಗ್ಗಿಯವರಿಗೆ ಏನಾದರೂ ನೀವು ಒ ಟಿ ಪಿ ಕೊಟ್ಟದ್ದು ನೆನಪುಂಟಾ?
ಹಾಂ, ಇಲ್ಲ ಇಲ್ಲ, ನಾನು ನನಗೆ ಆ ಥರದ್ದು ಒತ್ತಲಿಕ್ಕೆ ಸರಿ ಅಂದಾಜಿಲ್ಲ.
ನೀವು ಆನ್ಲೈನ್ ಫುಡ್ ಆರ್ಡರ್ ಮಾಡುವಾಗ?
ನಾನು ಗೂಗಲ್ಗೋಸ್ಕರ ಮಾಡಿದ್ದು ಅದು. ನಮಗೆ ರಿಕ್ಷಾದಲ್ಲೆಲ್ಲ ಗೂಗಲ್ ಇದು ಮಾಡ್ತಾರಲ್ಲ ಹಾಗೆ, ಅದಕ್ಕೋಸ್ಕರ.
ಹ್ಮ್ ಅದಕ್ಕೋಸ್ಕರ. ಈಗ ನೀವು ಏನಾದರೂ ಇಯರ್ಫೋನ್ ಕಿವಿಗೆ ಇಟ್ಟುಕೊಂಡು ಒತ್ತಿದ್ದೇನಲ್ಲ, ಬ್ಲೂಟೂತು ಅಲ್ಲ.
ಇಲ್ಲ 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 ಇಲ್ಲ, ನಾನೇನು ನೋಡಲ್ಲ.
ಹಾ, ಅಂದ್ರೆ ಬರೇ ಕಾಲ್ ರಿಸೀವ್ ಮಾಡುವಾಗ ಕೂಡ ಹಣ ಹೋಗ್ತದೆ.
ಹಾಗೆ ಹೋಗಿ ಹೋದದ್ದಷ್ಟೇ, ನಾನೇನು ಮಾಡಲಿಲ್ಲ ಮಾಡಲಿಲ್ಲ ಮಾಡಲಿಲ್ಲ.
ಹ್ಮ್ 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 ಏನೂ ಮಾಡಲಿಲ್ಲ. ಇಲ್ಲ, ಮಗನ ಹತ್ರ ನೀವು ಕೇಳಿದ್ರಾ ಅದೇನಾದರೂ ಕೆಂಪು ಕಲರಲ್ಲಿ ಅಥವಾ ಎ ಪಿ ಕೆ ಅಂತ ಏನಾದರೂ ಬ್ಲೂ ಕಲರಲ್ಲಿ ಏನಾದರೂ ಇತ್ತಾ, ಗ್ರೀನಲ್ಲಿ ಇತ್ತಾ?
ಅದೇ ಅವನು ಇಲ್ಲ ಇಲ್ಲ, ನಾನು ಹೇಳಿದೆ ಏನಿಲ್ಲ, ಇಲ್ಲ ಅದು ಗೊತ್ತಾಗ್ತದೆ ಅವನಿಗೆ ತೆಗುವಾಗ, ಏನು ಇರಲಿಲ್ಲ ಅಂತ ಹೇಳಿದ ಹಾಗೆ.
ಹಾ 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 ಅಂತ ಒಟ್ಟು ಈಗ ಒಂದು ನಿಮಿಷದೊಳಗಾಗಿ ಬ್ಯಾಂಕಿಂದ ಮೂರು ಮೆಸೇಜ್ ಬಂದಿತ್ತ ನಿಮ್ದು ಹಣ ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ.
ಅಷ್ಟೇ. ಬೇರೆ ಬೇರೆ ಬಂದದ್ದೆ ನಾನು ನೋಡುವಾಗ ಖಾಲಿ ಅರವತ್ತ ನಾಲ್ಕು ಇರುದು ಅದರಲ್ಲಿ ಹಣ ಅಷ್ಟೇ, ಎಲ್ಲ ಹೋಗಿದೆ.
ಹ್ಮ್ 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 ಅಂತೂ ದುಡಿದ ಹಣ.
ಹಾಂ ಹಾಂ ಅದೇ.
ಹ್ಮ್ ಇಲ್ಲ ನಾಗೇಶನ್, ಈಗ ಇಂತಹ ಘಟನೆಗಳಾಗುವಾಗ ಇನ್ನು ಮುಂದೆ ಆದರೂ ಜನರಿಗೆ ಎಚ್ಚರಿಕೆ ಆಗುವ ರೀತಿಯಲ್ಲಿ ಏನು ಹೇಳ್ತೀರಿ ನೀವು? ಅಂದ್ರೆ ಯಾವ ರೀತಿ ಕಾಲ್ ರಿಸೀವ್ ಮಾಡಬಾರ್ದು? ಈಗ ಮ್ಯಾನೇಜರ್ ಹೇಳುವ ಪ್ರಕಾರ ಈಗ ಕಾಲ್ ರಿಸೀವ್ ಮಾಡಬಾರ್ದು ಅಂತ ಕೂಡ ಹೇಳ್ತಾರೆ, ಇಲ್ಲಲ್ಲ?
ಹಾಂ, ಇಲ್ಲ ಇಲ್ಲ, ಅವರ ಅಷ್ಟೇನಿಲ್ಲ. ಅವರು ಹೇಳುದು ನಿಮ್ಮಲ್ಲಿ ಒ ಟಿ ಪಿ ಹೋಗಿದೆ ಅಂತ.
ಹಾ,
ನನಗೂ ಅದು ಒ ಟಿ ಪಿ ಏನು ಕೊಡುದು ಗೊತ್ತಿಲ್ಲ.
ಗಮನಕ್ಕೆ ಬರಲೇ ಇಲ್ಲ.
ಇಲ್ಲ ಇಲ್ಲ, ನಾನು ಕೊಡುದಿಲ್ಲ, ನನಗೆ ಅದರದ್ದು ಮೊಬೈಲದ್ದು ಅಷ್ಟು ಇದು ಗೊತ್ತಿಲ್ಲ ಹಾಗೆ.
ಹಾ, ಅಂದ್ರೆ ಒ ಟಿ ಪಿ ವಿಷಯ ಬರಲಿಲ್ವಾ ನಿನ್ನೆ?
ಇಲ್ಲ ಇಲ್ಲ,
ಯಾಕಂದ್ರೆ ಒ ಟಿ ಪಿ ಬಾರದೆ ಬ್ಯಾಂಕ್ ಹಣ ಜಮಾ ಖಾತೆಯಿಂದ ಹೋಗುದಿಲ್ಲ ಅಂತ ಲೆಕ್ಕ.
ಹಾಂ, ಅವ್ರು ಹೇಳ್ತಾರೆ ಹಾಗೆ ಹೇಳ್ತಾರೆ.
ಹಾ, ಒ ಟಿ ಪಿ ಹೋಗಿದೆ ಅಂತ.
ಹಾಂ, ಅವರು ಹಾಗೆ ಹೇಳ್ತಾರೆ, ನಾನು ಏನು ಒತ್ತಲಿಲ್ಲ.
ಹ್ಮ್ ಈಗ ಇದಕ್ಕೆ ಹಿಂದೆ ಮಗ ಏನಾದರೂ ಆನ್ಲೈನ್ ಫುಡ್ ಬುಕ್ಕಿಂಗ್ ಮಾಡಿದ ಅಂತ ಅಂತ ದಾಖಲೆ ಏನೂ ಇಲ್ಲ,
ಇಲ್ಲ ಇಲ್ಲ, ಅದರಲ್ಲಿ ಆ ಮೊಬೈಲಲ್ಲಿ ಏನು ಮಾಡಲ್ಲ ಅವನು, ಮಾಡಲ್ಲ ಮಾಡಲ್ಲ.
ಮಾಡಲ್ಲ. ಹ್ಮ್.